Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎಣಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ JD Kannada ವ್ಲಾಗ್ಸಿಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಹಾಗೂ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ. ಹಾಗೆಯೇ ಫಾರ್ವರ್ಡ್ ಕೂಡ ಮಾಡಿ. ಹಾಗೆಯೇ ಆಲ್ ಕೊಟ್ಟು ಬೆಲ್ ಬಟನನ್ನು ಒತ್ತಲಿಕ್ಕೆ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆಲ್ ಕೊಟ್ಟು ಬೆಲ್ ಬಟನನ್ನು ಒತ್ತಿದರೆ ಮಾತ್ರ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಡಲಿಕ್ಕೆ ಸಿಗ್ತವೆ. ಓಕೆ, ಇನ್ನು ಶುರು ಮಾಡುವ. ಬೆಳಿಗ್ಗೆದ್ದು ಬೇಗ ಬೇಗ ಆಗಬೇಕು. ಆಲ್ರೆಡಿ 8:40 ಆಯಿತು, 43 ಆಯಿತು. 7:45ಕ್ಕೆ ಹಾಗೆ ಎದ್ದಿದ್ದೇನೆ. ಎದ್ದು ಬ್ರಷ್ ಎಲ್ಲ ಮಾಡಿ ಬೇಗ ಬೇಗನೆ ರೆಡಿ ಆಗ್ತಾ ಇದ್ದೇನೆ. 10:30ಗೆ ಡ್ಯೂಟಿ ಉಂಟು, ಹಾಗೆ ಬೇಗ ಹೋಗಬೇಕು. ಹಾಗೆ ಬೆಳಿಗ್ಗೆದ್ದು ನಾನು ಏನೆಲ್ಲ ಬೇಗ ಬೇಗನೆ ಮಾಡ್ತೇನೆ ಅಂತ ತೋರಿಸುವಂತ, ಹೇಗೆ ನಾವು ಡ್ಯೂಟಿಗೆಲ್ಲ ಬೇಗ ಬೇಗ ಮಾಡಿ ಹೋಗ್ತೇವೆ ಅಂತ, ಹಾಗೆ ನಿಮಗೆ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡುವ ಅಂತ. ಓಕೆ ನೋಡಿ, ಆಲ್ರೆಡಿ ರೈಸನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನಿನ್ನೆ ಮಾಡಿದ್ದೆ, ಅದನ್ನು ಜಸ್ಟ್ ಬಿಸಿ ಮಾಡೋದಷ್ಟೇ, ಇನ್ನು ಆಫ್ ಮಾಡಿದರೆ ಆಯಿತು. ಹಾಗೆಯೇ ಫಿಶ್ ಕರಿ ಇತ್ತು, ಅದನ್ನು ಕೂಡ ಬಿಸಿ ಮಾಡಿದೆ. ಹಾಗೆಯೇ ಈಚೆಂದ ನೋಡಿ, ಆಲ್ರೆಡಿ ಕಾಫಿಗೆ ಇಟ್ಟಿದ್ದೇನೆ ಮಿಲ್ಕನ್ನು. ಹಾಗೆಯೇ ಆಚೆ ಸೈಡಲ್ಲಿ ನಾನು ಸಜ್ಜಿಗೆ ಮಾಡುವ ಅಂತ ಇವತ್ತು. ಹಾಗೆ ಇವತ್ತು ಆ ಮೋಟ ಸಜ್ಜಿಗೆ ಉಂಟಲ್ಲ, ಅದನ್ನು ಮಾಡ್ತೇನೆ. ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ ಅಂತ. ಬನ್ನಿ ಇನ್ನು ಶುರು ಮಾಡುವ. ಆಲ್ರೆಡಿ ನಾನು ಎಣ್ಣೆಯನ್ನು ಹಾಕಿಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಇದಕ್ಕಿನ್ನು ಸ್ವಲ್ಪ ಸಾಸಿವೆ ಹಾಕುವ. ಹೀಗೆ ಪಟ ಪಟ ಹೊಡೆಯುವಾಗ ಸ್ವಲ್ಪ ಉದ್ದಿನ ಬೇಳೆ ಹಾಕಿಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗ್ತಾ ಬರಲಿ. ನೋಡಿ ನೋಡಿ, ಕಲರ್ ಚೇಂಜ್ ಆಯಿತು, ಕಾಣ್ತಾ ಇರ್ಬೋದು ನಿಮಗೆ. ಇವಾಗ ನಾನು ಒಂದು ಅರ್ಧ ತುಂಡು ಆನಿಯನ್ ತಗೊಂಡು ಕಟ್ ಮಾಡಿಟ್ಟಿದ್ದೇನೆ. ಹಾಗೆಯೇ ಒಂದು ಚಿಕ್ಕ ಚಿಲ್ಲಿಯನ್ನು ಕೂಡ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕಿಬಿಡ್ತೇನೆ. ನಿಮಗೆ ಚಿಲ್ಲಿ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ನನಗೆ ಸ್ವಲ್ಪ ಖಾರ ಒಳ್ಳೆಯದಾಗ್ತದೆ, ಅದಕ್ಕೋಸ್ಕರ ನಾನು ಹಾಕೋದು. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡುವ. ನಾನು ಈ ಸಜ್ಜಿಗೆಯನ್ನು ಯಾವತ್ತು ಪ್ರಿನ್ಸಿಂದನೇ ತೊಗೊಂಡು ಬರೋದು, ನಾಯಕ್ಸ್ನವರದು. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ.
ನೋಡಿ, ಈಚೆಂದ ಹಾಲು ಕೂಡ ಬಿಸಿ ಆಗ್ತದೆ. ಬೆಳಿಗ್ಗೆದ್ದು ಅವಸರವೇ ಅವಸರ, ಬೇಗ ಬೇಗ ಮಾಡ್ಕೊಳ್ಬೇಕಾಗುತ್ತೆ. 1.5 ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ಇವತ್ತು ನಂದು ಹಸ್ಬೆಂಡ್ ಇಲ್ಲ, ನಾನಿವತ್ತು ಟ್ಯಾಕ್ಸಿಯಲ್ಲೇ ಹೋಗಬೇಕಾಗಿ ಬೇಗ ಬೇಗ ಮಾಡ್ತಾ ಇದ್ದೇನೆ. ಬೇಗ ಹೋಗಿದ್ದಾರೆ ಅವರು, ಹಾಗೆ ನಾನಿವತ್ತು ಟ್ಯಾಕ್ಸಿಯಲ್ಲಿ ಹೋಗೋದಂತ. ಹಾಗೆ ಒಬ್ಳಿಗೋಸ್ಕರನೇ ಮಾಡಿಕೊಳ್ಳೋದು. ಕಾಫಿಗೆ ಇಷ್ಟೇ, ನಾನು 1.5 ಸ್ಪೂನಷ್ಟು ಕಾಫಿ ಪೌಡರ್ ಹಾಕೋದು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮುಚ್ಚಿಡೋದಷ್ಟೇ. ಫ್ಲೇಮನ್ನು ಆಫ್ ಮಾಡಿ ಒಮ್ಮೆ ಕುದಿ ಬರಲಿ. ಅಷ್ಟರವರೆಗೆ ನಾವು ಸಜ್ಜಿಗೆಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ ಸ್ವಲ್ಪ ಹೊತ್ತು. ನೋಡಿ, ಕಾಫಿ ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇನ್ನು ಫ್ಲೇಮನ್ನು ಆಫ್ ಮಾಡೋದು, ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕಿಬಿಡೋದು ಇದಕ್ಕೆ, ಹಾಗೂ ಮುಚ್ಚಿಟ್ಟರೆ ಆಯಿತು. ಈ ಟೈಮಲ್ಲಿ ನಿಮಗೆ ಬೇಕಾದರೆ ಸಕ್ಕರೆ ಹಾಕ್ಕೊಳ್ಬೋದು. ನಾನು ಸಕ್ಕರೆ ಹಾಕೋದಿಲ್ಲ. ನಾನು ಲಾಸ್ಟಿಗೆ ತಿನ್ನುವಾಗ ಇದು ಜೇನುತುಪ್ಪವನ್ನು ಹಾಕಿ ತಿನ್ನೋದು. ಈಗ ಈ ಟೈಮಲ್ಲಿ ಸ್ವಲ್ಪ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಕೊಡುವ. ನೋಡಿ, ಇದು ಫ್ರೈ ಆದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ ಈ ಸಜ್ಜಿಗೆದ್ದು. ಆದಮೇಲೆ ತೆಂಗಿನಕಾಯಿ ಹಾಕಿದರೆ ಆಯಿತು. ಈ ಟೈಮಲ್ಲಿ ನಿಮಗೆ ಬೇಕಾದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಎಷ್ಟು ಸ್ವಲ್ಪ ಹಾಕಿದೆ ನೋಡಿ, ಫ್ರೈ ಎಲ್ಲ ಆಗುವಾಗ ಇಷ್ಟ ಆಗುತ್ತೆ. ಈಗ ಸ್ವಲ್ಪ ನೀರನ್ನು ಹಾಕುವ. ನಾನು ಆಲ್ರೆಡಿ ಕುದಿಸಿ ಇಟ್ಟಿದ್ದೇನೆ ನೀರನ್ನು, ಅದನ್ನೇ ಹಾಕ್ಕೊಳ್ತೇನೆ. ನೀರನ್ನು ಕುದಿಸಿ ಇಟ್ಕೊಳ್ಳಿ, ಆವಾಗ ಬೇಗನೆ ಆಗುತ್ತೆ ಇದು, ಅದಕ್ಕೋಸ್ಕರ. ನೋಡಿ, ಇದರ ಮೇಲೆ ಬಂದರೆ ಆಯಿತು, ಅಷ್ಟು ಹಾಕಿದರೆ ಆಯಿತು. ಇನ್ನು ಮುಚ್ಚಿಟ್ಕೊಳ್ಳುವ. ನೋಡಿ, ಸಜ್ಜಿಗೆ ಅಂತೂ ರೆಡಿ ಆಯಿತು. ಇನ್ನೊಂದು ಮಿಕ್ಸ್ ಕೊಟ್ಟರೆ ಆಯಿತು. ನೋಡಿ, ಈ ಟೈಮಲ್ಲಿ ಬೇಕಾದರೂ ನಿಮಗೆ ಇದು ಹನಿಯನ್ನು ಹಾಕ್ಕೊಳ್ಬೋದು. ಅದು ನಾನು ಯಾವತ್ತು ತಿಂತೇನೆ ನೋಡಿ, ಆವಾಗನೇ ತಗೊಂಡು ಹಾಕ್ಕೊಳ್ಳೋದು. ತುಂಬಾ ಚೆನ್ನಾಗಾಗುತ್ತೆ ಹೀಗೆ ಮಾಡಿದರೆ. ಇದೇ ಸ್ಟೈಲಲ್ಲಿ ನಿಮಗೆ ರವೆ ಸಜ್ಜಿಗೆ ಕೂಡ ಮಾಡ್ಕೊಳ್ಬೋದು. ಅದು ನನಗೆ ಈ ಸಜ್ಜಿಗೆ ತುಂಬಾ ಇಷ್ಟ ಆಗೋದು ತಿನ್ನಲಿಕ್ಕೆ, ಅದಕ್ಕೋಸ್ಕರ ನಾನು ಈ ಸಜ್ಜಿಗೆಯನ್ನು ಮಾಡಿಕೊಳ್ಳೋದು. ಆಯಿತು, ರೆಡಿ ಆಯಿತು. ಇನ್ನು ಮುಚ್ಚಿಡುವ.
ಆಯಿತು, ಇವತ್ತಿದ್ದು ಬೆಳಿಗ್ಗೆದ್ದು ಆಯ್ತೆಲ್ಲ. ಇನ್ನು ಟಿಫಿನಿಗೆಲ್ಲ ಹಾಕ್ಕೊಂಡು ಇನ್ನು ಡ್ಯೂಟಿಗೆ ಹೋದರೆ ಆಯಿತು. ಮತ್ತು ಏನೆಲ್ಲ ಆಗ್ತದೆ ನೋಡುವ. ಓಕೆ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ JD Kannada ವ್ಲಾಗ್ಸಿಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರು ಯಾರು ನೋಡ್ತಾ ಇದ್ದೀರಿ, ಹಾಗೆಯೇ ಇಷ್ಟರವರೆಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ಅವರಿಗೆಲ್ಲರಿಗೂ thank you. ಹಾಗೆಯೇ ಎಲ್ಲರಿಗೂ ಕೂಡ ವೀಡಿಯೋಸನ್ನು ಶೇರ್ ಮಾಡಿ ಹಾಗೂ ಫಾರ್ವರ್ಡ್ ಮಾಡಿ ಫ್ರೆಂಡ್ಸ್. ಓಕೆ, ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇಯಲ್ಲಿ ನಾನಿವತ್ತು ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಪ್ರಾನ್ಸ್ ತಗೊಂಡಿದ್ದೇನೆ. ಹಾಗೆಯೇ ಒಂದು ಮುಕ್ಕಾಲು ಕೆ ಜಿಯಷ್ಟು ಆ್ಯಶ್ ಗಾರ್ಡ್ ತೊಗೊಂಡಿದ್ದೇನೆ. ಆ್ಯಶ್ ಗಾರ್ಡ್ ಮತ್ತು ಪ್ರಾನ್ಸ್ ಇದು ತುಂಬ ಜನ ಕೇಳ್ತಾ ಇದ್ರಿ ಹೇಗೆ ಮಾಡೋದಂತ. ಹಾಗೆ ನಾನು ಇವತ್ತು ಮಾಡುವ ಅಂತ ಎನಿಸಿದ್ದೇನೆ. ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೇನೆ ನಾನು ಹೇಗೆ ಮಾಡ್ತೇನೆ ಅಂತ. ಕರಿ ಮಾಡುವ, ಕರಿಗೆ ಏನೆಲ್ಲ ಬೇಕಂತ ನೋಡ್ಕೊಳ್ಳುವ ಫ್ರೆಂಡ್ಸ್. ಇದು ದೊಡ್ಡ ಸ್ಪೂನು. ಇದರಲ್ಲಿ ನಾನು 1 ಟೀ ಸ್ಪೂನ್ ಕೊರಿಯಾಂಡರ್ ಸೀಡ್ಸ್ ಇದರಲ್ಲಿ 1 ಸ್ಪೂನು, ಹಾಗೆಯೇ ಅರ್ಧ ಸ್ಪೂನು ಜೀರಿಗೆ, ಹಾಗೆಯೇ ಒಂದು ಚಿಟಿಕೆಯಷ್ಟು ಸಾಸಿವೆಯನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು 10ರಿಂದ 12 ಕಾಳುಮೆಣಸನ್ನು ತೊಗೊಂಡಿದ್ದೇನೆ. ಒಟ್ಟಿಗೆ ಹಾಕುವ. ನನ್ನ ಹತ್ರ ಮೆಂತೆ ಹಾಕ್ಲಿಕ್ಕೆ ಉಂಟು ಒಂದು ಕಾಲು ಸ್ಪೂನ್ನಷ್ಟು ಇದರಲ್ಲಿ. ನನ್ನ ಹತ್ರ ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಟಿದ್ದೇನೆ, ಅದಕ್ಕೋಸ್ಕರ ನಾನು ಇದರೊಳಗೆ ಹಾಕ್ತಾ ಇಲ್ಲ. ನಿಮ್ಮ ಹತ್ರ ಫ್ರೈ ಮಾಡದೇ ಇದ್ದರೆ ಇದರ ಒಟ್ಟಿಗೆ ಹಾಕಿದರೆ ಆಯಿತು, ಕಾಲು ಸ್ಪೂನಿನಷ್ಟು ಒಟ್ಟಿಗೆ ಚೆನ್ನಾಗಿ ಇದರದ್ದು ಅರೋಮ ಬಿಡುವ ತನಕ ಫ್ರೈ ಮಾಡಿಕೊಳ್ಳುವ. ಈಗ ಚೆನ್ನಾಗಿ ಅರೋಮ ಬಿಡ್ತಾ ಉಂಟು ನೋಡಿ. ನಾನೊಂದು ಇಷ್ಟು ಮೆಂತೆಯನ್ನು ತೊಗೊಂಡಿದ್ದೇನೆ, ಇದನ್ನು ಕೂಡ ಹಾಕಿ ಬಿಡುವ. ಹಾಗೂ ಒಂದು ಜಸ್ಟ್ ಒಂದು ಚೂರು ಫ್ರೈ ಮಾಡಿದರೆ ಆಯಿತು. ಇದಾಯಿತು. ಇದನ್ನು ಈಗ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ಈಗ ಸೇಮ್ ಪಾತ್ರೆಗೆ ನಾನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ, 1 ಸ್ಪೂನ್ನಷ್ಟು. ಇದಕ್ಕೆ ಒಂದು 8 ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಚಿಕ್ಕ ಸೈಜ್ ಆನಿಯನನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಕೂಡ ಹಾಕುವ. ಹಾಗೆಯೇ ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಕೂಡ ಹಾಕಿ ಒಳ್ಳೆ ಮಾಡಿ ಸ್ವಲ್ಪ ಆನಿಯನ್ ಸ್ಮೂತ್ ಆಗುವ ತನಕ ಫ್ರೈ ಮಾಡಿಕೊಳ್ಳುವ. ಇದು ಕೂಡ ಆಯಿತು. ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ನೋಡಿ ಫ್ರೆಂಡ್ಸ್, ನಾನೊಂದು ಮಿಕ್ಸ್ ಜಾರ್ ತಗೊಂಡಿದ್ದೇನೆ. ಇದು ತಣ್ಣಗಾಯಿತು. ಇದನ್ನೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡುವ. ಹಾಗೆಯೇ ನಾವು ಎಲ್ಲ ಸ್ಪೈಸಸನ್ನು ಫ್ರೈ ಮಾಡಿ ಇಟ್ಟಿದ್ದೇವೆಲ್ಲ, ಅದನ್ನು ಕೂಡ ಹಾಕುವ, ಡ್ರೈ ರೋಸ್ಟ್ ಮಾಡಿ ಇಟ್ಟದ್ದು. ಹಾಗೆಯೇ ಒಂದು ಅರ್ಧ ಸ್ಪೂನಿನಷ್ಟು ಟರ್ಮರಿಕ್ ಪೌಡರ್ ಕೂಡ ಹಾಕುವ. ಹಾಗೆಯೇ ಒಂದು ತೆಂಗಿನಕಾಯಿಯಷ್ಟು ಕಾಯಿಯನ್ನು ಹಾಕ್ತಾ ಇದ್ದೇನೆ. ನನ್ನ ಮುಷ್ಟಿಯಲ್ಲಿ 2 ಮುಷ್ಟಿಯಷ್ಟು ಹಾಕ್ತಾ ಇದ್ದೇನೆ. ಕಪ್ಪಲ್ಲಿ ಹೇಳುವುದಾದರೆ ಒಂದು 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 1.5 ಕಪ್ ಆಗ್ಬೋದು, ಅಷ್ಟು ಹಾಕ್ತಾ ಇದ್ದೇನೆ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ತಗೊಂಡು ಬರ್ತೇನೆ. ಹಾಗೆಯೇ ಇದಕ್ಕೆ ಒಂದು ಚಿಕ್ಕ ತುಂಡು ಹುಳಿ ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡ್ತೇನೆ. ಚೆನ್ನಾಗಿ ಸ್ಮೂತ್ ಪೇಸ್ಟ್ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯಲ್ಲಿ ನಾನು ಒಂದು 3/4 ಕೆ ಜಿಯಷ್ಟು ಆ್ಯಶ್ ಗಾರ್ಡನ್ ತೊಗೊಂಡಿದ್ದೇನೆ, ಬೂದು ಕುಂಬಳಕಾಯಿ. ಒಂದು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಕಮ್ಮಿ ಹಾಕಿ, ಮತ್ತು ನಾವು ಅಂದರೆ ಮಸಾಲೆ ಕಡ್ದದ್ದು ನೀರೆಲ್ಲ ಹಾಕ್ಲಿಕ್ಕೆ ಉಂಟಲ್ಲ ಅದಕ್ಕೆ, ಮತ್ತು ಇದರಲ್ಲಿ ಸಹ ನೀರು ಬಿಡ್ತದೆ, ಅದಕ್ಕೋಸ್ಕರ ಸಾಕು ಒಂದು ಕಪ್ಪಿನಷ್ಟು ಹಾಕಿದರೆ. ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಓಕೆ, ಇನ್ನು ಮುಚ್ಚಿಡುವ. ಸೊ ಇದು ಬೆಂದು ಬರಲಿ ಫ್ರೆಂಡ್ಸ್. ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ. ಈ ನಮ್ಮ ಬೂದು ಕುಂಬಳ ಉಂಟಲ್ಲ ನೋಡಿ, ಕಲರ್ ಚೇಂಜ್ ಆಯಿತು ನೋಡಿ. ಹೀಗೆ ಆದರೆ ಆಯಿತು, ಇದು ಬೆಂದಿದೆ ಅಂತ ಅರ್ಥ. ಇನ್ನು ನಾವು ಇದಕ್ಕೆ ಕಡ್ದಿಟ್ಟ ಮಸಾಲೆ ಹಾಕುವ. ಸ್ವಲ್ಪ ಮಸಾಲ ನೀರು ಕೂಡ ಹಾಕಿ ಇನ್ನು ಮಿಕ್ಸ್ ಮಾಡುವ. ನೀರು ಹಾಕುವಾಗ ನೋಡ್ಕೊಂಡು ಹಾಕಿ, ತುಂಬ ತೆಳು ಮಾಡ್ಕೊಳ್ಬೇಡಿ, ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕಿದ್ದು ನೋಡಿ, ಇಷ್ಟಿರಲಿ. ಇನ್ನು ಉಪ್ಪು ಹಾಕುವ ಸ್ವಲ್ಪ ಟೇಸ್ಟಿಗೆ. ಹಾಗೆಯೇ ಇದು ಒಂಚೂರು ಕುದಿ ಬರಲಿ. ಯಾಕಂತ ಹೇಳಿದರೆ ಈ ಆ್ಯಶ್ ಗಾರ್ಡ್ ಸ್ವಲ್ಪ ಚಪ್ಪೆ ಅಲ್ಲ, ಇದಕ್ಕೆ ಸ್ವಲ್ಪ ಈ ಮಸಾಲದ್ದು ತಾಗಬೇಕು, ಅದಕ್ಕೋಸ್ಕರ. ನೋಡಿ ಕುದಿ ಬರ್ತಾ ಉಂಟು. ಈ ಟೈಮಲ್ಲಿ ನಾವು ಪ್ರಾನ್ಸನ್ನು ಕೂಡ ಹಾಕಿ ಬಿಡುವ ಇದಕ್ಕೇನೆ. ಹಾಗೆಯೇ ಒಂದು ಚೆನ್ನಾಗಿ ಮಿಕ್ಸ್ ಕೊಡುವ. ಈ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ನೋಡ್ಕೊಳ್ಬೋದು. ಖಾರಕ್ಕೆ ಬೇಕಾದರೆ ನೀವು ಈ ಟೈಮಲ್ಲಿ ಇದು ನಮ್ಮ ಕಾಳು ಮೆಣಸಿನ ಹುಡಿಯನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಮೆಣಸಿನ ಹುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಈ ಟೈಮಲ್ಲಿ. ಬೇಕಾದರೆ ನಿಮಗೆ ಜಾಸ್ತಿ ಖಾರ ಮಾಡಬೇಕಂತ ಇಲ್ಲ, ಇದು ಸ್ವಲ್ಪ ಅಂದರೆ ವೆಜ್ ಮಿಕ್ಸ್ ಅಲ್ಲ, ಅದಕ್ಕೋಸ್ಕರ. ಉಪ್ಪು ಕೂಡ ನೋಡ್ಕೊಳ್ಳಿ. ನನಗೆ ಉಪ್ಪು ಸ್ವಲ್ಪ ಚಪ್ಪೆ ಅಂತ ಅನಿಸ್ತಾ ಉಂಟು, ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೂ ಮಿಕ್ಸ್ ಮಾಡಿಕೊಳ್ಳುವ.
ಇನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಕೊಂಡು ಒಂದು ಚೆನ್ನಾಗಿ ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು, ಕಾಣ್ತಾ ಇರ್ಬೋದು ನಿಮಗೆ. ಈಗ ನೋಡುವ ಹೇಗೆ ಆಗಿದೆ ಅಂತ. ಈಗ ಉಪ್ಪು ಖಾರ ಎಲ್ಲ ಸರಿಯಾಗಿ ಉಂಟು ನೋಡಿ. ಇನ್ನು ಫ್ಲೇಮನ್ನು ಆಫ್ ಮಾಡುವ. ಈಗ ಸೇಮ್ ಆವಾಗ ನಾವು ಫ್ರೈ ಮಾಡಿಕೊಂಡಿದ್ದೇವಲ್ಲ, ಆ ಸೇಮ್ ಪಾತ್ರೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ, ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಒಂದು ತಡ್ಕ ಕೊಡುವ. ಇದಂದರೆ ವೆಜ್ ಟೈಪ್, ವೆಜ್ ಮತ್ತು ಇದೆಲ್ಲ ತುಂಬಾ ಒಳ್ಳೆಯದಾಗುತ್ತೆ ಇದಕ್ಕೆ ತಡ್ಕ ಕೊಟ್ಟರೆ. ನಿಮಗೆ ಇಷ್ಟ ಇಲ್ಲದಿದ್ದರೆ ತಡ್ಕ ಕೊಡೋದು ಬೇಡ, ಹೀಗೇ ಕೂಡ ತಿನ್ಬೋದು. ಅದು ನನಗೆ ತಡ್ಕ ಕೊಟ್ಟರೆ ಇಷ್ಟ ಆಗೋದು, ಹಾಗೆ ನಾನು ತಡ್ಕ ಕೊಡ್ತೇನೆ. ಎಣ್ಣೆ ಬಿಸಿ ಆಯಿತು. ಒಂದು ದೊಡ್ಡ ಆನಿಯನನ್ನು ಕಟ್ ಮಾಡಿಟ್ಟಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕಿದು. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ, ಜಾಸ್ತಿ ಒಲೆಯನ್ನು ಫಾಸ್ಟಾಗಿಟ್ಟು ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾಗಿ ಫ್ರೈ ಆಗೋದಿಲ್ಲ ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಹೀಗೆ ಸ್ವಲ್ಪ ಕಪ್ಪಾಗಬೇಕು. ಕಪ್ಪಂದರೆ ಕಹಿ ಆಗೋದಲ್ಲ, ಅದಕ್ಕೇ ನಾನು ಹೇಳಿದ್ದು ಮೀಡಿಯಮ್ ಸ್ಲೋದಿಂದ ಮೀಡಿಯಮ್ ಇಟ್ಟು ಫ್ಲೇಮನ್ನು ನಾವು ಫ್ರೈ ಮಾಡಿಕೊಳ್ಬೇಕಂತ. ಹೀಗೆ ಆದರೆ ಸಾಕು. ಇನ್ನು ಫ್ಲೇಮನ್ನು ಆಫ್ ಮಾಡಿ ಒಂದು ಒಗ್ಗರಣೆ ಹಾಕಿ ಬಿಡುವ. ಇದಕ್ಕೆ ಹಾಕಿಬಿಟ್ರೆ ಆಯಿತು. ನೋಡಿ, ಟೇಸ್ಟಿ ಮತ್ತು ಸೂಪರ್ ಟೇಸ್ಟಿಯಾಗಿರುತ್ತೆ. ಇದಂತೂ ಮಂಗಳೂರಿನ ಕ್ರಿಶ್ಚಿಯನ್ಸ್ನವರಿಗಂತೂ ತುಂಬಾ ಇಷ್ಟ ಇರುತ್ತೆ. ಯಾವತ್ತು ಮಾಡ್ಕೊಳ್ತಾರೆ ಜಾಸ್ತಿಯಾಗಿ ಮಂಗಳೂರಲ್ಲಿ. ಎಲ್ಲರೂ ಮಾಡ್ಕೊಳ್ತಾರೆ, ಆದರೂ ಕ್ರಿಶ್ಚಿಯನ್ಸ್ನವರ ಮನೆಯಲ್ಲಿ ಯಾವತ್ತೂ ಇರುತ್ತೆ ಇದು. ನಮ್ಮ ಮನೆಯಲ್ಲಿ ಯಾವತ್ತೂ ಇರ್ತಿತ್ತು. ತುಂಬಾ ಚೆನ್ನಾಗಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮಾಡಿ ಹಾಗೂ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಹಾಗೂ ಯಾರೆಲ್ಲ ನೋಡ್ತಾ ಇದ್ದೀರಿ ನೋಡಿ, ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ friends. Okay, thank you for watching. Bye bye. ಇನ್ನೊಂದು ಒಳ್ಳೆ ವ್ಲಾಗಿನೊಟ್ಟಿಗೆ ಸಿಗ್ತೇನೆ. ಅಷ್ಟರವರೆಗೆ ಟೇಕ್ ಕೇರ್. ಬಾಯ್ ಬಾಯ್.